ಈ ಈ ವಿಡಿಯೋನಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದನ್ನು ವಿಜಯಪತ್ರೆ ಅಂತ ಕರೀತಾರೆ. ಇದನ್ನು ಸಂಸ್ಕೃತದಲ್ಲಿ ಅಥರ್ವಣ ವೇದದಲ್ಲಿ ಇದನ್ನು, ತಂತ್ರವಿದ್ಯೆಯಲ್ಲಿ ಇದನ್ನು ವಿಜಯಪತ್ರೆ ಅಂತ ಕರೀತಾರೆ. ಲೋಕಾರೂಢಿ ಮಾತಲ್ಲಿ ಸಾಮಾನ್ಯವಾಗಿ ಎಲ್ಲ ಜನಗಳು ಇದನ್ನು ಗಾಂಜಾ ಅಂತ ಕರೀತಾರೆ. ನಂತರ ಇದನ್ನು ಭಂಗಿ ಸೊಪ್ಪು ಅಂತ ಕರೀತಾರೆ. ಭಂಗಿ ಸೊಪ್ಪು ಅನ್ನೋದು ಭಗವಂತ ಮಡಗಿದ ಹೆಸರು ಇದಕ್ಕೆ. ಏಕೆಂದರೆ ಇದ್ರ ಭಂಗಕ್ಕೆ ಯಾರೂ ಬರೋಕ್ಕಾಗಲ್ಲ ಅಂತ, ಇದ್ರ ಸಿಂತೆಗೆ ಯಾರೂ ಬರೋಕ್ಕಾಗಲ್ಲ ಅಂತ ಇದು ಭಂಗಿ ಸೊಪ್ಪು ಅಂತ ಮಡಗಿದ್ದು, ಇದ್ರ ಭಂಗಕ್ಕೆ ಬರಬೇಡಿ ಅಂತ. ಹಾಗಾಗಿ ಇದರಲ್ಲಿ ವಿಶೇಷವಾದಂಥ ಹೇಗೆ ಅಂದರೆ ಪಾದರಸನ ಹುಚ್ಚೇಳಿಸ್ತದೆ ಇದು. ಪಾದರಸನ ಇದರಲ್ಲಿ ಮರ್ದನ ಮಾಡಿದ್ರೆ ಪಾದರಸಕ್ಕೆ ಭಾಳ ಪ್ರಭಾವವಾಗಿರೋಂಥ ವಿಶೇಷವಾದಂಥ ಒಂದು ಆವೇಶ ಬರ್ತದೆ, ಒಂದು ಶಕ್ತಿ ಬರ್ತದೆ, ಪಾದರಸ ಹುಚ್ಚೇಳ್ತದೆ. ಇದರಿಂದ ತಯಾರು ಮಾಡಿದಂಥ, ಇದರಲ್ಲಿ ಮರ್ದನ ಆಗಿ ಇದರಲ್ಲಿ ಬಂದಂಥ ಪಾದರಸ ವಿಶೇಷವಾಗಿ ಯಾವುದಕ್ಕೆ ಬೇಕಾದ್ರೂ ಪ್ರಯೋಗ ಮಾಡ್ಬೋದು, ಒಳ್ಳೆಯದಕ್ಕೂ ಮಾಡ್ಬೋದು, ಕೆಟ್ಟದಕ್ಕೂ ಮಾಡ್ಬೋದು. ಪಾದರಸ ಭಾಳ ಪ್ರಭಾವಶಾಲಿಯಾಗಿರ್ತದೆ. ಏಕೆಂದರೆ ಇವತ್ತು ಸೋಮವಾರ, ಸ್ವಾತಿ ನಕ್ಷತ್ರ, ಇವತ್ತೊಂದು ದಿವಸ ಟೈಮಿಂಗ್ಸು ನೋಡ್ಕೋಬೇಕು, ಇಲ್ಲೇ ಕಾಣಿಸ್ತದೆ. ಇಲ್ಲಿ ಕಾಣಿಸ್ತದೆ ಟೈಮಿಂಗ್ಸು, ಹದಿನೈದನೇ ತಾರೀಕು ಜುಲೈ, ಸೋಮವಾರ, ಸ್ವಾತಿ ನಕ್ಷತ್ರದ ದಿವಸ ಇದನ್ನು ತಗೊಂಬಂದಿರೋಂಥದ್ದು. ಇದನ್ನು ಇವಾಗ ಪೇಸ್ಟ್ ಮಾಡಿ ಮರ್ದನ ಮಾಡೋ ಅಂಥದ್ದು ಇದೆ. ಈ ಥರ ಚೆನ್ನಾಗಿ ಮರ್ದನ ಮಾಡ್ಕೋಬೇಕು ಇದನ್ನ.
ಪಾದರಸ ಒಂದು ಐವತ್ತು ಗ್ರಾಮ್ ತನಕಿದೆ ಅಷ್ಟೇ. ಪಾದರಸನ ಇದರಲ್ಲಿ ಹಾಕೊಂಡು ಮರ್ದನ ಮಾಡಬೇಕು. ಹಂತ ಹಂತವಾಗಿ ತಿಳಿಸ್ತಾ ಇರ್ತೀನಿ. ಹಂತ ಹಂತವಾಗಿ ನಮಗೆ ತಿಳಿದಷ್ಟು ತೋರಿಸ್ತೀವಿ ಅಷ್ಟೇ. ನಮಗೆ ತಿಳಿದಕ್ಕಿಂತ ನಮಗಿಂತ ಮೀರಿದ್ದು ನಮಗೆ ಗೊತ್ತಿಲ್ಲ, ಯಾಕೆಂದರೆ ನಮಗಿಂತ ಮೀರಿದವರು ಇರ್ತಾರೆ, ನಾವೇ ಮೀರಿದವರಲ್ಲ ಇಲ್ಲಿ. ನನಗೆ ತಿಳಿದಷ್ಟು ನಾನು ತೋರಿಸ್ತೀನಿ. ನಿಮ್ಮ ಕೈಲಿ ಏನಾರ ಸಾಮರ್ಥ್ಯ ಇದ್ದು ನಿಮ್ಮ ಕೈಲಾದರೆ ಮಾಡಿರಿ, ಆಯಿತಾ. ಇದರಲ್ಲಿ ಯಾವುದೋ ಒಂದು ಮುಚ್ಚುಮರೆ ಮಾಡ್ತಾಯಿಲ್ಲ, ಓಪನ್ನಾಗಿ ತೋರಿಸ್ತಾ ಇರೋದು. ಒಂದು ಹಿಡಿ ಬಂಗಿ ಸೊಪ್ಪು ಇಷ್ಟು ಪೇಸ್ಟ್ ಆಯ್ತದೆ ವಿಜಯಪತ್ರೆ. ಈ ಥರ ಈ ಥರ ಮಾಡ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಥರ ಇದನ್ನು ಹರ್ಕೋಬೇಕು. ಅರೆದು ಮಡಿಕೊಂಡ ನಂತರ ಪಾದರಸ ಮರ್ಕ್ಯೂರಿನ ಈ ರೀತಿ ತೂಕ ಮಾಡ್ಕೋಬೇಕು. ನಲವತ್ತೆರಡು ಎಂಬತ್ತು. ನಂತರ ಇದು ನಲವತ್ತೆರಡು ಗ್ರಾಮು ಪಾದರಸನ ಇದರೊಳಗಡೆಗೆ ಹಾಕ್ತಾಯಿದ್ದೀನಿ. ಇದು ಪಾದರಸ ಪಂಚಸಾರಿ ಅಂಗಡಿಯಿಂದ ತಂದು ಸಂಸ್ಕಾರ ಮಾಡಿರೋ ಅಂಥದ್ದು, ಆಯಿತಾ. ಸಂಸ್ಕಾರ ಮಾಡಿ ಇದನ್ನು ಪ್ರಯೋಗ ಮಾಡ್ತಾ ಇರೋದು, ಆಯಿತಾ. ಇವಾಗ ಇದು ಇದರಲ್ಲಿ ಅಣು ಅಣುಗಳಾಗಿ ಇದು ಬೆರ್ತೋಗ್ಬಿಡ್ತದೆ. ಹಿಂಗೆ ನೋಡ್ತಾ ಇರಬೇಕು, ಗೊತ್ತಾಯ್ತದೆ. ಪಾದರಸ ಬಂಗಾರದ ಬಣ್ಣಕ್ಕೆ ತಿರುಗ್ತದೆ, ಏಕೆಂದರೆ ಭಂಗಿ ಅನ್ನೋದು ಬಂಗಾರ ಖಚಿತವಾದಂಥದ್ದು. ಹಾಗಾಗಿ ಪಾದರಸ ಅನ್ನೋದು ಸಂಸ್ಕಾರ ಆಗಿ ಚೆನ್ನಾಗಿ ಶುದ್ಧಿಯಾಗಿರೋಂಥ ಪಾದರಸದಲ್ಲಿ ಈ ರೀತಿ ಭಂಗಿ ಸೊಪ್ಪನ್ನ ವಿಶೇಷವಾಗಿ ಸೋಮವಾರ ದಿವಸ ಒಳ್ಳೆಯ ನಕ್ಷತ್ರ ನೋಡ್ಕೊಂಡು ಇದನ್ನು ತಂದು ಈ ರೀತಿ ಹೀಗೆ ಮಾಡಿ ಇದನ್ನು ಪಾದರಸನ ಮಡಿಕೊಂಡ್ರೆ ಇದು ಯಾವುದೇ ರೀತಿ ತಾಯ್ತಗಳಿಗೆ ಇದು ಕೆಲಸಕ್ಕೆ ಬರುತ್ತೆ, ಆಯಿತಾ. ನಂತರ ಯಾವ್ದಾರ ಕುಡಿಕೆಗೂ ಹಾಕ್ಬೋದು, ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಎಲ್ಲದಕ್ಕೂ ಇದನ್ನು ಪ್ರಯೋಗ ಮಾಡ್ಬೋದು. ಏಕೆಂದರೆ ಇದರಲ್ಲಿ ಪ್ರಭಾವ ಜಾಸ್ತಿ ಇರುತ್ತೆ, ಪಾದರಸದಲ್ಲಿ ಅಟ್ರ್ಯಾಕ್ಷನ್ ಜಾಸ್ತಿ. ಇದರಲ್ಲಿ ಹೆಣ್ಣು ದೇವತೆಗಳು ಬೇಗ ಆಕರ್ಷಣೆ ಆಯ್ತಾರೆ. ಪಾದರಸದಲ್ಲಿ ಯಕ್ಷಿಣಿ, ಮಾರೀರು, ಮಸಣೀರು ಎಲ್ಲ ರೀತಿ ಈ ಪಾದರಸದಲ್ಲಿ ಆಕರ್ಷಣೆ ಆಯ್ತಾರೆ ಎಲ್ಲ.
ಹಾಗಾಗಿ ಇದನ್ನು ವಿಶೇಷವಾದಂಥ ಮೂಲಿಕೆ ರಸಗಳಲ್ಲಿ ಅರೆದಾಗ ಇದರಲ್ಲಿ ವಿಶೇಷವಾದಂಥ ಶಕ್ತಿ ಅಡಗಿ ಕೂತ್ಕೊತದೆ. ಇದರಲ್ಲಿ ಇದರಲ್ಲಿ ಆ ರೀತಿ ಪ್ರಭಾವ ಇರ್ತದೆ. ಈ ಥರ ಇದು ಪಾದರಸ ಅಣು ಅಣುಗಳಾಗಿ ಬೆರ್ತೋಗ್ಬಿಡ್ತು. ಯಾವುದ್ರ ಜೊತೆ? ವಿಜಯಪತ್ರೆ ಜೊತೆ. ಇವಾಗ ಇದು ಇದರಲ್ಲಿ ಸೇರಿ ಇದು ಅಣು ಅಣುಗಳಾಗಿ ಇದು ಇದರಲ್ಲಿ ಸೇರ್ಕೊಂಬಿಟ್ಮೇಲೆ ಇದು ಇವಾಗ ಇದು ಕೈಗೆ ಸಿಕ್ಕಲ್ಲ. ಇದನ್ನು ಕೈಗೆ ತಗೋಬೇಕು ಅಂದರೆ ಕೆಲವೊಂದು ಭಸ್ಮಗಳನ್ನ ಈಗಲೇ ಪ್ರಯೋಗ ಮಾಡಿದ್ರೆ ಇದು ಪುನಃ ಇಲ್ಲೇ ಮರುಜನ್ಮ ಆಗಿ ಇದು ಕೈಗೆ ಬಂದ್ಬಿಡ್ತದೆ ಪಾದರಸ. ಆಯಿತಾ? ಅದನ್ನ ಹೇಗೆ ಇನ್ನೊಂದು ವಿಡಿಯೋನ ನಾನು ತೋರಿಸ್ತೀನಿ. ಅಲ್ಲೇ ಮರ್ದನ ಮಾಡಿ ಅಲ್ಲೇ ಎತ್ಕೊಳ್ಳೋದು ಹೇಗೆ, ಅದಕ್ಕೆ ಯಾವ ರೀತಿ ಭಸ್ಮ ಅಂತ ತಿಳಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇದನ್ನು ಮರುಜನ್ಮ ಆಗೋಕ್ಕೆ ಬಿಡಬೇಕು. ಇವತ್ತು ಸೋಮವಾರವಾಗಿರೋದ್ರಿಂದ ಸ್ವಾತಿ ನಕ್ಷತ್ರ, ನೆಕ್ಸ್ಟು ಬುಧವಾರಕ್ಕೆ ಏಕಾದಶಿ ಇದೆ. ಏಕಾದಶಿಗೆ ಇದು ಜನ್ಮ ತಾಳ್ತದೆ. ಇದು ಅಂದರೆ ಈ ವಿಜಯ್ ಪತ್ರೆನಲ್ಲಿರೋಂಥ ಅಂಶನೆಲ್ಲ ಹೀರ್ಕೊಂಡು ಇದು ಹೊರಹೊಮ್ಮತದೆ. ಆವಾಗ ಇದನ್ನು ಮಡಿಕೊಂಡು ಇದಕ್ಕೆ ಒಂದು ಪೂಜೆ ಪುನಸ್ಕಾರ ಅಂತ ಮಾಡಿ ಧೂಪ ದೀಪ ತೋರಿಸಿ ಇದರಿಂದ ವಿಶೇಷವಾದಂಥ ತಾಯ್ತಗಳು ತುಂಬೋದು, ಯಂತ್ರಗಳಿಗೆ ತುಂಬೋದು, ಎಲ್ಲದಕ್ಕೂ ಹಾಕ್ಬೋದು, ಎಲ್ಲದಕ್ಕೂ ಇದು ಅನುಕೂಲಕ್ಕೆ ಬರುತ್ತೆ ಇದು. ಇನ್ನು ಇದಕ್ಕಿಂತ ಹೆಚ್ಚಾಗಿ ಇನ್ನೇನಾರ ನಿಮಗೆ ತಿಳಿದಿದ್ರೆ ತಿಳ್ಕೊಂಡು ಮಾಡ್ಬೋದು ನೀವೇ. ಅದಕ್ಕೇನು ಕೇಳಬೇಕು ಮಾಡಬೇಕು ಅನ್ನೋದು ಏನೂ ಇಲ್ಲ, ಆಯಿತಾ? ಈ ಥರ ಇರ್ತದೆ. ಅಕಸ್ಮಾತ್ ನಾವು ಬೇರೆ ಏನೂ ಬರೋಲ್ಲ ಏನೂ ಆಗಲ್ಲ ಅಂತಂದರೆ ಇದೇ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಇದೇ ರೀತಿ ಪೇಸ್ಟ್ ಮಾಡ್ಕೊಂಡು ಸೀದಾ ಈ ಥರ ಒಂದು ತಾಯ್ತ ಮಡಿಕೊಳ್ಳಿ. ಈ ಥರ ತಾಯ್ತದೊಳಗೆ ಪಾದರಸ ಹಾಕಿ ಇದ್ರ ಸಮೇತ ಹೇಗೆ ಪೇಸ್ಟ್ ಮಾಡಿರ್ತೀರ ಅದೇ ಪೇಸ್ಟ್ನ ಈ ತಾಯ್ತದೊಳಗೆ ತುಂಬಿಟ್ಟು ಒಂದು ಪೂಜೆ ಮಾಡಿ ಧಾರಣೆ ಮಾಡ್ಕೊಂಬಿಡಿ, ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಈ ಥರ ಬಳೆಗೂ ತುಂಬೋದು. ಇದೆಲ್ಲ ಬಳೆಗೆ ತುಂಬಿರೋಂಥದ್ದೇ ಪಾದರಸವ. ಇದಕ್ಕೆ ಇದಕ್ಕೆಲ್ಲ ಗಟ್ಟಿ ಮಾಡಿ ತುಂಬಿರೋಂಥದ್ದು ಇವೆಲ್ಲ. ಈ ಥರ ಖಾಲಿ ಬಳೆ ತಗೊಂಬಂದು ಬಳೆ ಒಳಗಡೆಗೆ ನಿಮಗೇನು ತಿಳಿದಿರ್ತದೆ ನಿಮ್ಮ ಬುದ್ಧಿವಂತಿಕೆ ಪ್ರಕಾರ ಆ ರೀತಿ ಮೂಲಿಕೆಗಳು ಹಾಕಿ ಜೋಡಿಸ್ಕೊಂಡು ಇದನ್ನು ಹಾಕಿ ತುಂಬಿ ಬಂದೋಬಸ್ತಾಗಿ ಸೀಲ್ ಮಾಡ್ಕೊಂಬಿಟ್ರೆ ಒಳ್ಳೆ ಅದ್ಭುತವಾದಂಥ ಬಳೆಗಳಾಯ್ತವೆ. ನಿಮ್ಗೆ ಯಾತಕ್ಕೆ ಬೇಕು? ಕಾರ್ಯಸಿದ್ಧಿಗೆ ಬೇಕಾ? ಗಾಳಿ ಗರ್ಕ ಗಿರ್ಕಗಳು ಗಂಡಾಂತರಗಳಿಂದ ತಪ್ಪಿಸ್ಕೊಳಕ್ಕಾಗಬೇಕಾ? ಯಾವ ಥರದ್ದು ಬೇಕು ಅದೇ ರೀತಿ ನಿಮ್ಮ ಬುದ್ಧಿ ತೋರಿಸ್ದಂಗೆ ನೀವು ಮಾಡ್ಕೋಬೋದು. ಈ ರೀತಿ ಇರ್ತದೆ ಇದು. ಇಷ್ಟಕ್ಕೇ ಪಾದರಸ ಯಾವುದೇ ಕಾರಣಕ್ಕೂ ಗಟ್ಟಿಯಾಗಲ್ಲ, ಅದನ್ನೇ ಹೇಳ್ಬಿಡ್ತೀನಿ. ಇಷ್ಟಕ್ಕೆ ಯಾವುದೋ ಪಾದರಸ ಗಟ್ಟಿಯಾಗಲ್ಲ. ಕೆಲವೊಂದು ಭಸ್ಮಗಳನ್ನ ಪ್ರಯೋಗ ಮಾಡಿದ್ರೆ ಮಾತ್ರ ಪಾದರಸ ಗಟ್ಟಿಯಾಗೋದು ಇದರಲ್ಲಿ, ಆಯಿತಾ? ಇದರಲ್ಲಿ ನಾವೇನು ಇದರಲ್ಲೇನು ಗಟ್ಟಿ ಮಾಡೋಕ್ಕೆ ಹೋಗಲ್ಲ.
ಇದನ್ನ ಇದರಲ್ಲಿ ಮರುಜನ್ಮ ಪಡ್ಕೋಬೇಕು. ಇವಾಗ ಏಕಾದಶಿಗೆ ಇದು ಮರುಜನ್ಮ ಆಯ್ತದೆ. ಮರುಜನ್ಮ ಆದಾಗ ಇದರಿಂದ ವಿಶೇಷವಾದಂಥ ಪ್ರಯೋಗಗಳಿಗೆ ಇದನ್ನು ಪಡ್ಕೋಬೋದು. ಇದನ್ನ ಕೆಲಸ ಚೆನ್ನಾಗಿರ್ತದೆ, ಅಟ್ರಾಕ್ಷನಲ್ಲಿ ನಡೀತದೆ ಕೆಲಸ, ಯಾವುದೇ ಒಂದಾದ್ರೂ ಒಳ್ಳೆಯದು ಕೆಟ್ಟದು ಎಲ್ಲ, ಆಯಿತಾ. ನೀಟಾಗೆಲ್ಲ ಆದಮೇಲೆ ಇದನ್ನ ಕೈಯಲ್ಲಿ ಮುಟ್ಕೊಳಕ್ಕೆ ಹೋಗಬಾರ್ದು. ಕೈಯಲ್ಲಿ ಮುಟ್ಕೊಂಡ್ರೆ ಕೈ ಕೈಗೆ ಅಂಟ್ಕೋತವೆ. ಇದ್ರದ್ದು ಅಣುಗಳು ಏನಾರ ಉಗುರಲ್ಲಿ ಸೇರ್ಕೊಂಡು ಹೊಟ್ಟೆಗೆ ಏನಾರ ಸೇರ್ಕೊಂಡ್ರೆ ಹಾಸ್ಪಿಟ್ಲಿಗೆಲ್ಲ ತುಂಬ ಖರ್ಚಾಗುತ್ತೆ. ಹಾಗಾಗಿ ಇದನ್ನು ತಲೆ ಬಲ್ತೈತೆ ಅಂತ ಬಂಡೆಗೆ ಗುದ್ಕೊಳಕ್ಕೆ ಹೋಗಬಾರ್ದು. ಎಲ್ಲ ಒಂದು ಅಳತೆಯಲ್ಲಿ ಮಡಿಕೊಂಡು ಇದನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿ ಮಡಿಕೊಂಡ್ರೆ ಇದು ಇನ್ನು ಮೂರು ದಿವಸಕ್ಕೆ ಇದು ಮರುಜನ್ಮ ಬರುತ್ತೆ. ಇದು ಅಂದರೆ ಇವಾಗ ನಲವತ್ತೆರಡು ಗ್ರಾಮ್ ಪಾದರಸ ಹಾಕಿದ್ದೀನಿ, ಅದರಲ್ಲಿ ಒಂದು ಐದಾರು ಗ್ರಾಮ್ ಕಮ್ಮಿ ಆಗುತ್ತೆ. ಇದು ಒಂದು ಎರಡು ಗ್ರಾಮಾರು ಕಮ್ಮಿ ಆಗುತ್ತೆ, ಆ ಥರ ಇರ್ತದೆ ಇದು. ಒಟ್ನಲ್ಲಿ ಪಾದರಸ ರೈಸ್ ಆಗುತ್ತೆ, ಭಾಳ ಆ್ಯಕ್ಟಿವ್ ಆಗಿರುತ್ತೆ ಪಾದರಸ. ಆಮೇಲೆ ಸರಿಯಾಗಿ ಇದು ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಮರ್ದನ ಮಾಡಿದಾಗ ಈ ರೀತಿ ಆಗ್ಬಿಡುತ್ತೆ ಅಣು ಅಣುವಾಗಿ. ಇದು ಪೂರ್ತಿ ಅಣು ಅಣುವಾಗಿ ಈ ರೀತಿ ಭಂಗಿ ಸೊಪ್ಪನ್ನ ಸವಿತಾ ಇರ್ತದೆ. ಪಾದರಸದ ಅಣುಗಳು ಭಂಗಿ ಸೊಪ್ಪಿನಲ್ಲಿರೋಂಥ ಅಂಶನ ಹೀರ್ಕೊತಾ ಇರುತ್ತೆ, ಹೀರ್ಕೊಂಡು ಹುಚ್ಚೇಳ್ತದೆ ಅದು. ಇದು ಅಂದರೆ ಇವಾಗ ಇದನ್ನು ಗಾರೆ ಮೆತ್ತದಂಗೆ ಮೆತ್ಬಿಟ್ಟಿದ್ದೀನಿ, ಪೇಸ್ಟ್ ಮಾಡಿಬಿಟ್ಟಿದ್ದೀನಿ, ಗಿಲಾವ್ ಮಾಡಿಬಿಟ್ಟಿದ್ದೀನಿ, ಕಲ್ಲಲ್ಲಿ ಒಳಗಡೆ ಗಿಲಾವ್ ಮಾಡಿ ಇದನ್ನ ಬಿಟ್ಟಿದ್ದೀನಿ. ಇದರಲ್ಲಿ ಸೊಪ್ಪು ಹೇಗೆ ಒಣಗ್ತದೆ, ಸೊಪ್ಪು ಹೇಗೆ ಇದರಲ್ಲಿ ಒಣಗ್ತಾ ಇರ್ತದೆ ಹಾಗೇ ಪಾದರಸ ಮರುಜನ್ಮ ಪಡ್ಕೊಳ್ಳುತ್ತೆ. ಸೊಪ್ಪು ಒಣಗಿದ ನಂತರ ಇದು ಮೂರು ದಿವಸ ಆದಮೇಲೆ ಇದನ್ನು ಈಗ ಹೇಗೆ ಒಣಗಿರುತ್ತೆ ಅದ್ರ ಮೇಲೆ ಈ ಕಲ್ಲನ್ನ ಪಾದರಸ ಯಾವ ರೀತಿವಲ್ಲ ಈ ಮರ್ದನ ಮಾಡೋ ಈ ಕಲ್ಲನ್ನ ಅದ್ರ ಮೇಲೆ ಹಿಂಗೆ ಅರ್ದಾಗ ಇದು ವಾಪಸ್ಸು ಎಲ್ಲ ಜನ್ಮ ತಾಳ್ತದೆ. ಮಾಮೂಲಿ ಪಾದರಸ ಹೇಗಿತ್ತು ಈ ಥರ ಪಾದರಸ ಈ ರೀತಿ ಮರುಜನ್ಮ ಆಗಿ ಸಿಗ್ತದೆ, ಆಯಿತಾ. ಇದರಲ್ಲಿ ಕಾಣಿಸ್ತದಲ್ಲ, ಇದೇ ಇದೇ ಪಾದರಸ, ಇದೆಲ್ಲ ಸೊಪ್ಪು ಒಣಗಿದ ಮೇಲೆ ಈ ರೀತಿ ಮರುಜನ್ಮ ಆಗುತ್ತೆ, ಆಯಿತಾ. ಇದನ್ನ ತಗೋಬೇಕಾದ್ರೆ ಈ ಕಲ್ಲನ್ನ ಒಂದು ಸ್ವಲ್ಪ ಲಿಫ್ಟ್ ಮಾಡಿ ಎತ್ತಿ ಇದರಡಿಗೆ ಒಂದು ಒತ್ತಿಗೆ ಏನಾರ ಕೊಟ್ಕೋಬೇಕು ಕಲ್ಲಿಗೆ. ಒಂದು ಒತ್ತು ಕೊಟ್ಕೊಂಡಾಗ ಇದು ಸ್ಲೋಪ್ ಆಗುತ್ತೆ ಒಂಚೂರು. ಆ ಟೈಮಲ್ಲಿ ಇದನ್ನ ಚೆನ್ನಾಗಿ ಒಣಗಿರೋ ಸೊಪ್ಪನ್ನ ಇದನ್ನು ಅರೆದಾಗ ಸೊಪ್ಪು ಬೇರೆ ಆಗುತ್ತೆ, ಸೊಪ್ಪೊಂದು ಧೂಳು ಬೇರೆ ಆಯ್ತದೆ, ಪಾದರಸ ಬಿಡಿ ಬಿಡಿಯಾಗಿ ಮರುಜನ್ಮಾಗಿ ಒಂದಕ್ಕೊಂದು ಇದೇ ರೀತಿ ಕೂಡ್ಕೊಂಡು ಒಂದು ಕಡೆ ನಿಂತ್ಕೊಳ್ಳುತ್ತೆ. ಆವಾಗ ಈ ಥರ ಚಮಚದಲ್ಲಿ ಎತ್ತಿ ಎತ್ತಿ ಸಪ್ರೇಟಾಗಿ ಒಂದು ಈ ಥರ ಡಬ್ಬಕ್ಕೇ ಹಾಕಬೇಕು. ಹಾಕೊಂಡ ನಂತರ ಈ ಬಂಗಿ ಸೊಪ್ಪೊಂದು ವಿಜಯಪತ್ರೆದು ಈ ಧೂಳು ಇರ್ತದಲ್ಲ ಇದರಲ್ಲಿ, ಅದನ್ನು ಬಿಸಾಕಬಾರ್ದು, ಅದನ್ನು ಎತ್ತು ಮಡಿಕೋಬೇಕು. ಅದು ಕೆಲ್ಸಕ್ಕೆ ಬರ್ತದೆ, ಇದರಲ್ಲಿರೋಂಥ ಪಾದರಸನೂ ಕೆಲ್ಸಕ್ಕೆ ಬರ್ತದೆ, ಆಯಿತಾ. ವಿಶೇಷವಾಗಿ ಎಲ್ಲ ಕೆಲಸಕ್ಕೂ ಬರ್ತದೆ. ಇದರ ಧೂಳನ್ನ ವಿಶೇಷವಾಗಿ ಒಳ್ಳೆಯದಕ್ಕೂ ಪ್ರಯೋಗ ಮಾಡ್ಬೋದು, ಕೆಟ್ಟದಕ್ಕೂ ಪ್ರಯೋಗ ಮಾಡ್ಬೋದು. ಅತಿ ಹೆಚ್ಚಾಗಿ ಕೆಡುಕಿನಲ್ಲಿ ಇದು ಭಾಗ ಭಾಳ ಬೇಗ ರಿಸಲ್ಟ್ ಕೊಡ್ತದೆ ಈ ಬಂಗಿ ಸೊಪ್ಪೊಂದು ಧೂಳು, ಆಯಿತಾ. ಇದು ನಮಗೆ ತಿಳಿದಿರೋಷ್ಟು ಈ ಥರದನ್ನ ಇದರಲ್ಲಿ ತಿಳಿಸಿದ್ದೀನಿ. ಆಸಕ್ತಿ ಇದ್ದವ್ರು ಯಾರು ಬೇಕಾದ್ರೂ ಪ್ರಯೋಗ ಮಾಡ್ಕೋಬೋದು, ಆಯಿತಾ.